ವೈಕುಂಠ ಏಕಾದಶಿ ಪ್ರಯುಕ್ತ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ದೇಶಾದ್ಯಂತ ಮನೆ ಮಾಡಿದ ವೈಕುಂಠ ಏಕಾದಶಿ ಸಂಭ್ರಮ. ತಿರುಪತಿಯಲ್ಲಿ ಕಳೆ ಕಟ್ಟಿದ ವೈಕುಂಠ ಏಕಾದಶಿ ಸಂಭ್ರಮ. ಎಸ್ ಇನ್ನು ತಿರುಪತಿ ತಿಮ್ಮಪ್ಪನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ವೈಕುಂಠ ದ್ವಾರ ದರ್ಶನವನ್ನ ಈಗ ಸಾವಿರಾರು ಭಕ್ತರು ಪಡಿತಾ ಇರುವಂಥದ್ದು. ದೇಶಾದ್ಯಂತ ತಿಮ್ಮಪ್ಪನ ದೇಗುಲಗಳಲ್ಲಿ ವೈಕುಂಠ ದರ್ಶನವಾಗ್ತಾ ಇದೆ. ತಿಮ್ಮಪ್ಪನ ದರ್ಶನ ಪಡೆಯುವ ವೇಳೆ ನೂಕು ನುಗ್ಗಲು ಕಂಡು ಬರ್ತಾ ಇದೆ. ಇನ್ನು ತಿಮ್ಮಪ್ಪನ ದರ್ಶನವನ್ನ ಪಡೆದ ಮೂವತ್ತೈದು ಗಾಯಾಳುಗಳು. ಎಸ್ ನೇರವಾಗಿ ತಿಮ್ಮಪ್ಪನ ದರ್ಶನ ಮಾಡಿಸಿದ ಟಿಟಿಡಿ ಗಾಯಾಳುಗಳಿಗೆ ವಿಶೇಷ ದರ್ಶನದ ವ್ಯವಸ್ಥೆಯನ್ನ ಟಿಟಿಡಿ ಮಾಡಿತ್ತು ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್ ದೇಶಾದ್ಯಂತ ಮನೆ ಮಾಡಿದ ವೈಕುಂಠ ಏಕಾದಶಿ ಸಂಭ್ರಮ. ತಿರುಪತಿಯಲ್ಲಿ ಈಗಾಗಲೇ ಏಕಾದಶಿ ಸಂಭ್ರಮ ಕಳೆಗಟ್ಟಿರುವಂಥದ್ದು. ತಿರುಪತಿ ತಿಮ್ಮಪ್ಪನಿಗೆ ಈಗಾಗಲೇ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ವೈಕುಂಠ ದ್ವಾರ ದರ್ಶನವನ್ನ ಸಾವಿರಾರು ಭಕ್ತರು ದರ್ಶನವನ್ನ ಪಡಿತಾ ಇರುವಂಥದ್ದು. ದೇಶಾದ್ಯಂತ ತಿಮ್ಮಪ್ಪನ ದೇಗುಲಗಳಲ್ಲಿ ವೈಕುಂಠ ದರ್ಶನವಾಗ್ತಾ ಇದೆ. ತಿಮ್ಮಪ್ಪನ ದರ್ಶನವನ್ನ ಪಡೆಯಲು ಸಾವಿರಾರು ಜನ ನೂಕುನುಗ್ಗಲು ಕಂಡು ಬರ್ತಾ ಇದೆ. ತಿಮ್ಮಪ್ಪನ ದರ್ಶನವನ್ನ ಮೂವತ್ತೈದು ಗಾಯಾಳುಗಳು ಕೂಡ ಪಡೆದಿರುವಂಥದ್ದು. ಇನ್ನು ನೇರವಾಗಿ ತಿಮ್ಮಪ್ಪನ ದರ್ಶನವನ್ನ ಟಿಟಿಡಿ ಮಾಡಿಸಿರುವಂಥದ್ದು. ಗಾಯಾಳುಗಳಿಗೆ ವಿಶೇಷ ದರ್ಶನದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಎಸ್ ದೇಶಾದ್ಯಂತ ಮನೆ ಮಾಡಿದ ವೈಕುಂಠ ಏಕಾದಶಿ ಈಗಾಗಲೇ ತಿರುಪತಿಯಲ್ಲಿ ಸಂಭ್ರಮ ಮನೆ ಮಾಡಿರುವಂಥದ್ದು. ವೈಕುಂಠ ವೈಕುಂಠ ಏಕಾದಶಿಯ ಸಂಭ್ರಮ ತಿರುಪತಿಯ ತಿಮ್ಮಪ್ಪನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ವೈಕುಂಠ ದ್ವಾರದ ದರ್ಶನವನ್ನ ಸಾವಿರಾರು ಭಕ್ತರು ಪಡಿತಾ ಇದ್ದಾರೆ. ಇನ್ನು ದೇಶಾದ್ಯಂತ ತಿಮ್ಮಪ್ಪನ ದೇಗುಲಗಳಲ್ಲಿ ವೈಕುಂಠ ದರ್ಶನ ಸಿಗ್ತಾ ಇದೆ. ತಿಮ್ಮಪ್ಪನ ದರ್ಶನವನ್ನ ಪಡೆಯಲು ಸಾವಿರಾರು ಜನ ಭಕ್ತರು ಬರ್ತಾ ಇದ್ದಾರೆ. ಇನ್ನು ತಿಮ್ಮಪ್ಪನ ದರ್ಶನವನ್ನ ಪಡೆಯಲು ಮೂವತ್ತೈದು ಗಾಯಾಳುಗಳು ಕೂಡ ಬಂದಿದ್ರು. ನೇರವಾಗಿ ತಿಮ್ಮಪ್ಪನ ದರ್ಶನವನ್ನ ಈಗಾಗಲೇ ಟಿಟಿಡಿ ಮಾಡಿಸಿರುವಂತದ್ದು. ಇನ್ನು ಗಾಯಾಳುಗಳಿಗೆ ವಿಶೇಷ ದರ್ಶನದ ವ್ಯವಸ್ಥೆಯನ್ನ ಮಾಡಿಸಲಾಗಿತ್ತು ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್ ಇಂದು ವೈಕುಂಠ ಏಕಾದಶಿ ಹಿನ್ನೆಲೆ ತಿರುಪತಿಯಲ್ಲಿ ವಿಶೇಷ ಪೂಜೆ ನಡೀತಾ ಇದೆ. ಇನ್ನು ದೇಶಾದ್ಯಂತ ತಿಮ್ಮಪ್ಪನ ದೇಗುಲಗಳಲ್ಲಿ ವೈಕುಂಠ ದರ್ಶನವಾಗ್ತಾ ಇದೆ. ತಿಮ್ಮಪ್ಪನ ದರ್ಶನವನ್ನ ಪಡೆಯುವ ವೇಳೆ ನೂಕು ನುಗ್ಗಲು ಕಂಡು ಬರ್ತಾ ಇದೆ. ತಿಮ್ಮಪ್ಪನ ದರ್ಶನವನ್ನ ಮೂವತ್ತೈದು ಗಾಯಾಳುಗಳು ಕೂಡ ಪಡೆದಿದ್ದಾರೆ. ನೇರವಾಗಿ ತಿಮ್ಮಪ್ಪನ ದರ್ಶನವನ್ನ ಟಿಟಿಡಿ ಮಾಡಿಸಿದ್ದಾರೆ. ಇನ್ನು ಗಾಯಾಳುಗಳಿಗೆ ವಿಶೇಷ ದರ್ಶನದ ವ್ಯವಸ್ಥೆಯನ್ನ ಮಾಡಿಸಿ ಇನ್ನು ಟಿಟಿಡಿ ವಿಶೇಷ ದರ್ಶನವನ್ನ ದರ್ಶನದ ವ್ಯವಸ್ಥೆಯನ್ನ ಮಾಡಿಸಿರುವಂಥದ್ದು. ಎಸ್, ಈಗಾಗಲೇ ವೈಕುಂಠ ಏಕಾದಶಿಯ ಸಂಭ್ರಮಕ್ಕೆ ದೇಶದಾದ್ಯಂತ ಮನೆ ಮಾಡಿರುವಂಥದ್ದು. ಇನ್ನು ತಿರುಪತಿಯಲ್ಲೂ ಕೂಡ ವೈಕುಂಠ ಏಕಾದಶಿಯ ಸಂಭ್ರಮ ಕಳೆಗಟ್ಟಿರುವಂಥದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಮನೋಜ್. ಎಸ್ ಮನೋಜ್, ಏನು ನೋಡ್ತಾ ಇದ್ವಿ ಈಗ ವೈಕುಂಠ ಏಕಾದಶಿಯ ಸಂಭ್ರಮದ ನಿಮಿತ್ತ ಈಗಾಗಲೇ ಏನು ತಿರುಪತಿಯಲ್ಲೂ ಕೂಡ ಒಂದ್ ರೀತಿಯ ಪೂಜೆ ಮನೆ ಮಾಡಿರುವಂಥದ್ದು. ಹಾಗೆ ಭಕ್ತ ಏನು ಭಕ್ತರು ಕೂಡ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಮಿತ್, ಇಂದು ವೈಕುಂಠ ಏಕಾದಶಿ ಹಿನ್ನೆಲೆ ತಿರುಪತಿಯಲ್ಲಿ ವಿಶೇಷ ಪೂಜೆ ಕೂಡ ಏನಂತಂದ್ರೆ ನಡೀತಾ ಇದೆ. ದೇಶದಾದ್ಯಂತ ತಿರುಪತಿ ದೇಗುಲ ಅಂತಂದ್ರೆ ನಮ್ಮ ಇಂಡಿಯಾದಲ್ಲಿ ಏನಂತಂದ್ರೆ ಹಿಂದೂ ಸಂಪ್ರದಾಯ ಪ್ರಕಾರ ಎಲ್ಲೆಲ್ಲೋ ಕಡೆ ಕೂಡ ತಿರುಪತಿ ದೇಗುಲ ಎಲ್ಲಾ ಕಡೆ ಕೂಡ ವೈಕುಂಠ ಏಕಾದಶಿನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಇದರ ಹಿನ್ನೆಲೆ ಏನಂತಂದ್ರೆ ನಿನ್ನೆ ತಾನೇ ತಿರುಪತಿ ದರ್ಶನ ಪಡೆಯಲು ಆರು ಜನ ಕಾಲ್ ತುಳಿದಕ್ಕೆ ಆರು ಜನ ಕೂಡ ಸಾವನ್ನಪ್ಪಿದ್ದು. ಆ ಹಿನ್ನೆಲೆ ಗಂಭೀರವಾಗಿ ಟಿಡಿ ಕೂಡ ಏನಂದ್ರೆ ಇದನ್ ಮಾಡಿ ಮತ್ತೆ ಮೂವತ್ತೈದು ಜನ ಗಾಯಾಳುಗಳು ಕೂಡ ಏನಂತಂದ್ರೆ ತಿರುಪತಿ ನೇರವಾಗಿ ದರ್ಶನ ತಿಮ್ಮಪ್ಪನ ದರ್ಶನವನ್ನು ಮಾಡಲು ಟಿ ಟಿ ಡಿ ಕೂಡ ಗಾಯಾಳುಗಳಿಂದ ವಿಶೇಷ ದರ್ಶನ ಕೂಡ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಅಮಿತ್. ಈ ಹಿನ್ನೆಲೆ ಏನಂತಂದ್ರೆ ಇದೀಗ ವೈಕುಂಠ ಏಕಾದಶಿ ಹಿನ್ನೆಲೆ ತಿರುಪತಿ ಮಂಡಳಿ ದೇವರ ದರ್ಶನಕ್ಕಾಗಿ ಮಹತ್ವದ ನಿರ್ಧಾರ ಕೂಡ ಕೈಗೊಂಡಿದೆ. ಯಾಕೆಂತಂದ್ರೆ ಯಥೇಚ್ಛವಾದಂತ ಭಕ್ತಾದಿಗಳು ಕೂಡ ಅಂತಂದ್ರೆ ತಿಮ್ಮಪ್ಪನ ದರ್ಶನ ಪಡೆಯಲು ಬೇರೆ ಬೇರೆ ರಾಜ್ಯದಿಂದ ದೇಶದ ಎಲ್ಲಾ ಕಡೆಯಿಂದ ಕೂಡ ಬರ್ತಿದೆ. ಮುಂದಿನ ಹತ್ತು ದಿನಗಳು ಯಾವುದೇ ಆಮೇಲೆ ಸರತಿ ಸಾಲಿನ ನಿಲ್ಲದೆ ಆರಾಮವಾಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆಯಬಹುದು. ಆಗಿದ್ರೆ ಏನಂತಂದ್ರೆ ಭಕ್ತಾದಿಗಳಿಗೆ ನೀಡುವ ಏನಂತಂದ್ರೆ ಗುಡ್ ನ್ಯೂಸ್ ಅಂತಂದ್ರೆ ಯಾಕೆಂದ್ರೆ ಈ ತರ ಗಾಯಾಳುಗಳು ಮತ್ತೆ ಆರು ಜನ ಬಲಿಯಾದ ಕಾರಣ ಏನಂತಂದ್ರೆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಪ್ರತಿದಿನ ಲಕ್ಷಾಂತರ ಜನರು ಕೂಡ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಇನ್ನು ಬೇರೆ ಬೇರೆ ದೇಶಗಳಿಂದ, ರಾಜ್ಯಗಳಿಂದ ಭಕ್ತರು ದಂಡೆ ಇಲ್ಲಿಗೆ ಬರುತ್ತೆ ಅಂತ ಲಕ್ಷಾನುಗಟ್ಟಲೆ ಭಕ್ತರಿಂದ ತಿರುಪತಿ ಏಳು ಅಂದ್ರೆ ಬೆಟ್ಟಗಳು ಭಗವಾನ್ ಗೋವಿಂದ ನಾಮದಿಂದ ದಿನ ಪ್ರತಿಧ್ವನಿಸಿದ ಲಕ್ಷಾಂತರ ಭಕ್ತರಿಂದ ಕೂಡ ಆಗಮನದಿಂದ ತಿರುಪತಿ ಕ್ಷೇತ್ರ ಏನಂತಂದ್ರೆ ಈ ಜನವರಿ ತಿಂಗಳು ಪೂರ್ತಿ ಅಂತಂದ್ರೆ ತಿಮ್ಮಪ್ಪನ ದರ್ಶನ ಅದ್ದೂರಿಯಾಗಿ ನಡೆಯುತ್ತೆ. ಅಲ್ಲದೆ ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರಿಗಾಗಿ ಟಿಟಿಡಿ ಅನೇಕ ಸೌಲಭ್ಯಗಳನ್ನು ಕೂಡ ಒದಗಿಸಬೇಕಾಗಿದೆ ಅಂತಂದ್ರೆ ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಭಕ್ತರಿಗೆ ವಿಶೇಷ ಉತ್ಸವವನ್ನು ಸಹ ಆಯೋಜಿಸಿದೆ ಅಂತ ಹೇಳ್ಬೋದು ಅಮಿತ್. ಇನ್ನು ಹೆಚ್ಚಿನ ತಿರುಪತಿ ಏಜೆನ್ಸಿಗಳ ಬಗ್ಗೆ ಚರ್ಚೆಯೂ ನಡೆಯುತ್ತಿದೆ. ಭಕ್ತರಿಗೆ ಏನಂತಂದ್ರೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಕೂಡ ದೇವಸ್ಥಾನ ಮಂಡಳಿ ಕೂಡ ಏನಂದ್ರೆ ಚರ್ಚೆಯನ್ನ ಮಾಡಿದೆ ಅಂತ ಹೇಳ್ಬೋದು ಅಮಿತ್. ಮತ್ತೆ ಅಲ್ಲದೆ ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರಿಗಾಗಿ ಟಿಟಿಡಿ ಅನೇಕ ಸೌಲಭ್ಯಗಳನ್ನು ಕೂಡ ಒದಗಿಸಿದೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಭಕ್ತರಿಗೆ ವಿಶೇಷ ಉತ್ಸವ ಆಗಿರ್ಬೋದು ಸಹಾಯಿಸಿದ.
ಹ್ಮ್
ಮತ್ತು ಇತ್ತೀಚೆಗೆ ತಿರುಪತಿಲಿ ಏಜೆನ್ಸಿಗಳ ಬಗ್ಗೆ ಕೂಡ ಏನಂದ್ರೆ ಚರ್ಚೆ ಆಗಿದೆ. ಯಾಕೆ ಅಂತಂದ್ರೆ ಅಲ್ಲಿರುವಂತ ಸಮಸ್ಯೆಗಳಾಗಿರ್ಬೋದು ಅಥವಾ ಏನಂತಂದ್ರೆ ಅಲ್ಲಾಗಿರೋ ಕಾಲ್ ತುಳಿದಾಗಿರ್ಬೋದು, ಯಾಕೆ ಏನಾಯ್ತು ಆ ವಿಚಾರ ಎಲ್ಲ ಕೂಡ ತನಿಖೆ ಮಾಡಿ ಅಲ್ಲಿರುವಂತ ಸಿಎಂ ಕೂಡ ಖುದ್ದಾಗಿ ಹಾಸ್ಪಿಟಲ್ ಅವ್ರನ್ನ ಭೇಟಿ ಮಾಡಿದಂತರ, ಯಾಕೆಂದ್ರೆ ಬರುವಂತ ಭಕ್ತಾದಿಗಳ ಯಾವುದೇ ರೀತಿಯಾದಂತ ಏನು ತೊಂದರೆ ಆಗ್ಬಾರ್ದು, ಏನಂತಂದ್ರೆ ದರ್ಶನ ಆರಾಮಾಗ್ಬೇಕು, ಬೇರೆ ಕಡೆಯಿಂದ ಬರುವಂತ ಭಕ್ತರ ಕೂಡ ವ್ಯವಸ್ಥೆಗಳನ್ನ ಮಾಡಲಾಗಿದೆ.
ಹ್ಮ್
ಮತ್ತೆ ತಿರುಮಲಕ್ಕೆ ಹೋಗುವ ಬಯಸುವ ಭಕ್ತರಿಗೆ ಏನೇನಾಗಿದೆ, ಏನೇನು ಸಿಹಿ ಸುದ್ದಿ ಇದೆ ಅಂತ ಕೂಡ ಹತ್ತು ದಿನಗಳ ಕಾಲ ಏನಂತಂದ್ರೆ ದಿನ ವೈಕುಂಠ ದ್ವಾರ ಮತ್ತೆ ತೆರೆದಿರುತ್ತೆ. ಜನವರಿ ಹತ್ತರಿಂದ ಹತ್ತೊಂಬತ್ತರವರೆಗೆ ಕೂಡ ವೈಕುಂಠ ದ್ವಾರದ ಮೂಲಕ ಭಕ್ತರು ದೇವರ ದರ್ಶನವನ್ನ ಪಡೆಯಬಹುದು. ವೈಕುಂಠ ದ್ವಾರಕ್ಕೆ ಮೂಲಕ ಬರುವುದರಿಂದ ಏಳು ಲಕ್ಷಕ್ಕೂ ಭಕ್ತರು ದೇವರ ದರ್ಶನ ಪಡೆಯಬಹುದಾಗಿದೆ ಅಮಿತ್. ಈ ಪ್ರಯುಕ್ತ ಟಿಟಿಡಿ ಇದೀಗ ಭಕ್ತಾದಿಗಳಿಗೆ ಹಲವು ಮಾರ್ಗಗಳನ್ನು ಬಿಡುಗಡೆಯನ್ನು ಕೂಡ ಮಾಡಿದೆ ಅಮಿತ್.
ಎಸ್, ಧನ್ಯವಾದಗಳು ಮನೋಜ್ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ. ನೋಡ್ತಾ ಇದ್ವಿ ದೇಶದಾದ್ಯಂತ ಮನೆ ಮಾಡಿರುವಂತಹ ವೈಕುಂಠ ಏಕಾದಶಿಯ ಸಂಭ್ರಮ. ಈಗಾಗಲೇ ತಿರುಪತಿಯಲ್ಲೂ ಕೂಡ ವೈಕುಂಠ ಏಕಾದಶಿಯ ಸಂಭ್ರಮ ಮನೆ ಮಾಡಿರುವಂತದ್ದು. ಇನ್ನು ಆ, ಒಂದು ರೀತಿಯ ವಿಶೇಷ ಪೂಜೆಗಳನ್ನ ಕೂಡ ಈಗಾಗಲೇ ತಿರುಪತಿ ತಿಮ್ಮಪ್ಪನಿಗೆ ಸಲ್ಲಿಸ್ ಸಲ್ಲಿಸಲಾಗ್ತಾ ಇದೆ. ವೈಕುಂಠ ದ್ವಾರ ದರ್ಶನವನ್ನ ಸಾವಿರಾರು ಭಕ್ತರು ಪಡಿತಾ ಇದ್ದಾರೆ. ದೇಶದಾದ್ಯಂತ ತಿಮ್ಮಪ್ಪನ ದೇಗುಲಗಳಲ್ಲಿ ವೈಕುಂಠ ದರ್ಶನವಾಗ್ತಾ ಇದೆ. ಇನ್ನು ತಿಮ್ಮಪ್ಪನ ದರ್ಶನವನ್ನ ಪಡೆಯುವ ವೇಳೆ ಇನ್ನು ನೂಕು ನುಗ್ಗಲು ಕೂಡ ಕಂಡು ಬರ್ತಾ ಇದೆ. ಸಾಕಷ್ಟು ಜನ, ಸಾಕಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ. ತಿಮ್ಮಪ್ಪನ ದರ್ಶನವನ್ನ ಏನು ಮೂವತ್ತೈದು ಗಾಯಾಳುಗಳು ಕೂಡ ಪಡಿತಾ ಇರುವಂತದ್ದು. ನೇರವಾಗಿ ತಿಮ್ಮಪ್ಪನ ದರ್ಶನವನ್ನ ಈಗಾಗಲೇ ಟಿಟಿಡಿ ಅವರು ಮಾಡಿಸಿರುವಂತದ್ದು. ಇನ್ನು ಗಾಯಾಳುಗಳಿಗೆ ವಿಶೇಷ ದರ್ಶನದ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಲಾಗಿರುವಂತದ್ದು.